ಸ್ನೇಹಿತರೆ ಹಾಗೂ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ರಾಕೇಶ್ ಮಗದುಮ್ ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ ಅಧ್ಯಾಯ ಹತ್ತು ಮಾನವನ ಕಣ್ಣು ಮತ್ತು ವರ್ಣಮಯ ಜಗತ್ತು ಈ ಘಟಕವನ್ನು ತಿಳಿಯೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪು ಪಕ್ಕದಲ್ಲಿರ್ತಕ್ಕಂಥ ಬೆಲ್ಲೈಕನ್ ಒತ್ತಿ ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಮಾನವನ ಕಣ್ಣು ಮತ್ತು ವರ್ಣಮಯ ಜಗತ್ತು ಈ ಘಟಕವನ್ನು ತಿಳಿಯೋಣ. ಮಾನವನ ಕಣ್ಣು ಮತ್ತು ವರ್ಣಮಯ ಜಗತ್ತು ಈ ಘಟಕದಲ್ಲಿ ಮಾನವನ ಕಣ್ಣಿನ ರಚನೆ ಮತ್ತು ಕಾರ್ಯವಿಧಾನ ತಿಳ್ಕೊಳ್ಳೋಣ. ಮಾನವನ ಕಣ್ಣಿನ ಪ್ರಮುಖ ಭಾಗಗಳು ಕಾರ್ನಿಯಾ, ವರ್ಣಪಟಲ, ಕಣ್ಣು ಪಾಪೆ, ಕಾಚಕ ರಸಧಾತು, ಜಲರಸಧಾತು, ಸ್ಫಟಿಕ ಮಸೂರ, ಚಾಕ್ಷುಕ ನರಗಳು, ರೆಟಿನಾ ಮತ್ತು ಸಿಲಿಯರಿ ಸ್ನಾಯುಗಳು. ಈಗ ಒಂದೊಂದು ಭಾಗ ಭಾಗದ ಕಾರ್ಯಗಳನ್ನು ತಿಳ್ಕೊತೋಗೋಣ. ಕಾರ್ನಿಯಾ ಕಣ್ಣಿನ ಹೊರಭಾಗವನ್ನು ಆವರಿಸಿರುವ ಉಬ್ಬಾದ ಪಾರದರ್ಶಕ ಪೊರೆಯನ್ನು ಕಾರ್ನಿಯಾ ಅಂತ ಕರಿತಾವು. ಇದು ಕಣ್ಣನ್ನು ಪ್ರವೇಶಿಸುವ ಬೆಳಕಿನ ಕಿರಣಗಳ ಹೆಚ್ಚಿನ ವಕ್ರೀಭವನವನ್ನು ಕಾರ್ನಿಯಾದ ಹೊರ ಮೇಲ್ಮೈನಲ್ಲಿ ಉಂಟಾಗ್ತದೆ. ಇನ್ನು ಮಸೂರ ಸ್ನಾಯುಗಳಿಂದಾದ ಪಾರದರ್ಶಕ ರಚನೆ. ಇದು ಪೀನ ಮಸೂರದಂತೆ ಬೆಳಕಿನ ಕಿರಣಗಳನ್ನು ಕೇಂದ್ರೀಕರಿಸ್ತದೆ. ಕಣ್ಣಿನ ಮಸೂರವು ವಸ್ತುವಿನ ತಲೆ ಕೆಳಗಾದ ನೈಜವಾದ ಪ್ರತಿಬಿಂಬವನ್ನು ರೆಟಿನಾದ ಮೇಲೆ ಉಂಟು ಮಾಡ್ತದೆ. ಇನ್ನು ಐರಿಸ್ ವರ್ಣಪಟಲ ಕಾರ್ನಿಯಾದ ಹಿಂಭಾಗದಲ್ಲಿ ಕಪ್ಪು ಬಣ್ಣದ ಸ್ನಾಯುಗಳಿಂದಾದ ರಚನೆಯನ್ನು ವರ್ಣಪಟಲ ಅಂತ ಕರಿತಾವು. ಇದು ಕಣ್ಣಿನ ಪಾಪೆಯನ್ನು ಗಾತ್ರವನ್ನು ನಿಯಂತ್ರಿಸ್ತದೆ. ಕಣ್ಣಿನ ಪಾಪೆಯ ಗಾತ್ರವನ್ನು ನಿಯಂತ್ರಿಸ್ತದೆ. ಇನ್ನು ಕಣ್ಣಿನ ಪಾಪೆ ಕಣ್ಣಿನೊಳಗೆ ಪ್ರವೇಶಿಸುವ ಬೆಳಕಿನ ಪ್ರಮಾಣವನ್ನು ಕಣ್ಣು ಪಾಪೆಯು ನಿಯಂತ್ರಣ ಮಾಡ್ತದೆ. ಇನ್ನು ರೆಟಿನಾ ಅಕ್ಷಿಪಟಲ ಅಂತ ಕರೀತೀವಿ. ಕಣ್ಣಿನಲ್ಲಿ ವಸ್ತುವಿನ ಪ್ರತಿಬಿಂಬ ಉಂಟಾಗುವ ಭಾಗ. ಅಕ್ಷಿಪಟಲವು ಅಗಾಧ ಸಂಖ್ಯೆಯ ಬೆಳಕಿನ ದೃಶ್ಯಗ್ರಾಹಕ ಕೋಶಗಳ ತೆಳು ಪರದೆಯಾಗಿದೆ. ದೃಶ್ಯಗ್ರಾಹಕ ಕೋಶಗಳು ಬೆಳಕಿನ ಕಿರಣಗಳ ಪ್ರಚೋದನೆಯಿಂದ ಸಕ್ರಿಯಗೊಳ್ತದೆ ಮತ್ತು ವಿದ್ಯುತ್ ಸಂಕೇತಗಳನ್ನು ಸೃಷ್ಟಿಸ್ತದೆ. ಸಿಲಿಯರಿ ಸ್ನಾಯುಗಳು ಮಸೂರದ ವಕ್ರತೆಯನ್ನು ಬದಲಿಸ್ಕೊಳ್ತಾವು. ಚಾಕ್ಷುಕ ನರ ಕಣ್ಣಿಂದ ದೃಶ್ಯ ಸಂಕೇತಗಳನ್ನು ವಿದ್ಯುತ್ ಸಂಕೇತಗಳ ರೂಪದಲ್ಲಿ ಮೆದುಳಿಗೆ ರವಾನೆ ಮಾಡ್ತಕ್ಕಂಥ ನರ.
ಇನ್ನು ಕಣ್ಣಿನ ಹೊಂದಾಣಿಕೆ ಅಂದರೆ ಏನು? ದೂರದ ಮತ್ತು ಹತ್ತಿರದ ವಸ್ತುಗಳನ್ನು ನೋಡುವಾಗ ಕಣ್ಣಿನ ಮಸೂರದ ಸಂಗಮ ದೂರವು ಬದಲಾವಣೆ ಆಗ್ತದೆ. ಹತ್ತಿರ ವಸ್ತುಗಳನ್ನು ನೋಡುವಾಗ ಸಿಲಿಯರಿ ಸ್ನಾಯುಗಳು ವಿಶ್ರಾಂತಗೊಳ್ಳುವುದರಿಂದ ಮಸೂರವು ತೆಳುವಾಗುತ್ತದೆ, ಸಂಗಮ ದೂರ ಹೆಚ್ಚಾಗ್ತದೆ. ಇದರಿಂದ ದೂರದ ವಸ್ತುಗಳನ್ನು ಸ್ಪಷ್ಟವಾಗಿ ನಾವು ನೋಡಬಹುದಾಗಿದೆ. ಇನ್ನು ಹತ್ತಿರದ ವಸ್ತುಗಳನ್ನು ನೋಡುವಾಗ ಕಣ್ಣಿನ ಸಿಲಿಯರಿ ಸ್ನಾಯುಗಳು ಕುಗ್ಗುವುದರಿಂದ ಮಸೂರದ ವಕ್ರತೆ ಹೆಚ್ಚಾಗ್ತದೆ ಮತ್ತು ಸಂಗಮ ದೂರ ಕಡಿಮೆ ಆಗ್ತದೆ. ಹತ್ತಿರ ವಸ್ತುಗಳನ್ನು ಸ್ಪಷ್ಟವಾಗಿ ನಾವು ನೋಡಬಹುದು. ಕಣ್ಣಿನ ಮಸೂರದ ಸಂಗಮ ದೂರವನ್ನು ಹೊಂದಾಣಿಕೆ ಮಾಡುವ ಕಣ್ಣಿನ ಮಸೂರದ ಸ ಈ ಸಾಮರ್ಥ್ಯವನ್ನು ಕಣ್ಣಿನ ಹೊಂದಾಣಿಕೆ ಅಂತ ಕರೆಯಲಾಗ್ತದೆ. ಒಂದು ವಸ್ತುವನ್ನು ಆರಾಮಾಗಿ ಮತ್ತು ಅತ್ಯಂತ ಸ್ಪಷ್ಟವಾಗಿ ವೀಕ್ಷಿಸಲು ವಸ್ತುವನ್ನು ಕಣ್ಣಿನಿಂದ ಇಪ್ಪತ್ತೈದು ಸೆಂಟಿಮೀಟರ್ ಅಂತರದಲ್ಲಿಡಬೇಕಾಗ್ತದೆ. ಕಣ್ಣಿಗೆ ವಸ್ತು ಸ್ಪಷ್ಟವಾಗಿ ಹಾಗೂ ಒತ್ತಡರಹಿತವಾಗಿ ಕಾಣುವ ಕಣ್ಣಿನ ಕನಿಷ್ಠ ದೂರವನ್ನು ಕನಿಷ್ಠ ದೂರ, ದೃಷ್ಟಿ ದೂರ ಅಂತ ಕರೀತಾರೆ. ಇದನ್ನು ಕಣ್ಣಿನ ಸಮೀಪ ಬಿಂದು ಎಂದು ಸಹ ಕರೆಯಲಾಗ್ತದೆ. ಸಾಮಾನ್ಯ ದೃಷ್ಟಿ ಹೊಂದಿರುವ ಒಬ್ಬ ಪ್ರೌಢ ವಯಸ್ಕನಿಗೆ ಇದು ಇಪ್ಪತ್ತೈದು ಸೆಂಟಿಮೀಟರ್ ಆಗಿರ್ತದೆ. ಕಣ್ಣು ಸ್ಪಷ್ಟವಾಗಿ ವೀಕ್ಷಿಸಲು ಸಾಧ್ಯವಾಗುವ ಅತಿ ಗರಿಷ್ಠ ದೂರವನ್ನು ಕಣ್ಣಿನ ಗರಿಷ್ಠ ದೂರ ಬಿಂದು ಅಂತ ಕರೀತಾರೆ. ಇದನ್ನು ಸಾಮಾನ್ಯ ಕಣ್ಣಿನ ಅನಂತ ದೂರದಲ್ಲಿರ್ತದೆ. ಇನ್ನು ಕಣ್ಣಿನ ದೋಷಗಳು ಮತ್ತು ಅವುಗಳನ್ನು ಸರಿಪಡಿಸುವುದು. ಕಣ್ಣಿಗೆ ಸಂಬಂಧಿಸಿದಂಥ ಮೊದಲನೇ ದೋಷ ಕಣ್ಣಿನ ಪೊರೆ, ಕ್ಯಾಟ್ರಾಕ್ಟ್ ಕಾಯಿಲೆ. ವಯಸ್ಸಾದಂತೆ ಕಣ್ಣಿನ ಮಸೂರವು ಹಾಲಿನಂತೆ ಬೆಳ್ಳಗಾಗಿ ಹಾಗೂ ಮೋಡ ಕವಿದಂತಾಗ್ತದೆ. ಈ ಸ್ಥಿತಿಯನ್ನು ಕಣ್ಣಿನ ಪೊರೆ ಅಂತ ಕರಿತಾವು. ಇದು ಭಾಗಾಂಶ ಅಥವಾ ಪೂರ್ಣ ದೃಷ್ಟಿ ನಷ್ಟ ಉಂಟಾಗ್ತದೆ. ಕಣ್ಣಿನ ಪೊರೆ ಶಸ್ತ್ರಚಿಕಿತ್ಸೆಯ ಮೂಲಕ ಕಣ್ಣಿನ ದೃಷ್ಟಿ ಪುನಃಸ್ಥಾಪಿಸಲು ಸಾಧ್ಯವಿದೆ. ಇನ್ನು ಎರಡನೇ ದೋಷ ಸಮೀಪ ದೃಷ್ಟಿ, ಮಯೋಪಿಯಾ ಅಂತ ಕರೆಯಲಾಗ್ತದೆ. ಅಂದ್ರೆ ಈ ರೋಗದ ಪ್ರಮುಖ ಲಕ್ಷಣ ಅಂದ್ರೆ ಸಮೀಪ ದೃಷ್ಟಿ ಹೊಂದಿರುವ ವ್ಯಕ್ತಿ ಸಮೀಪದ ವಸ್ತುಗಳನ್ನು ಸ್ಪಷ್ಟವಾಗಿ ನೋಡ ಬರ್ ನೋಡೋಕೆ ಸಾಧ್ಯ ಆಗ್ತದೆ. ಆದ್ರೆ ದೂರದ ವಸ್ತುಗಳನ್ನ ಸ್ಪಷ್ಟವಾಗಿ ನೋಡೋಕೆ ಸಾಧ್ಯ ಆಗಲ್ಲ. ಸಮೀಪ ದೃಷ್ಟಿಯುಳ್ಳ ಕಣ್ಣಿನಲ್ಲಿ ದೂರದ ವಸ್ತುವಿನ ಬಿಂಬವು ರೆಟಿನಾದ ಮೇಲೆ ರೂಪುಗೊಳ್ಳದೆ ರೆಟಿನಾದ ಮುಂಭಾಗದಲ್ಲಿ ರೂಪುಗೊಳ್ಳುತ್ತದೆ. ಈ ದೋಷ ಉಂಟಾಗಲು ಪ್ರಮುಖ ಕಾರಣ ಏನಂದ್ರೆ ಕಣ್ಣಿನ ಮಸೂರದ ವಿಪರೀತ ವಕ್ರತೆ ಹೊಂದಿರ್ತದೆ. ಕಣ್ಣುಗುಡ್ಡೆ ಸಹಜ ಸ್ಥಿತಿಗಿಂತ ಉದ್ದವಾಗಿರ್ತದೆ. ಸೂಕ್ತ ಸಾಮರ್ಥ್ಯವನ್ನು ಹೊಂದಿರತಕ್ಕಂಥ ನಿಮ್ನ ಮಸೂರವನ್ನು ಬಳಕೆ ಮಾಡಿ ಈ ದೋಷವನ್ನು ನಾವು ನಿವಾರಣೆ ಮಾಡಬಹುದು. ಆ ದೃಷ್ಟಿ ದೋಷಗಳು ಯಾವ ರೀತಿ ಇರ್ತಾವೆ ಅಂದ್ರೆ ಇಲ್ಲಿ ಚಿತ್ರದ ಮೂಲಕ ನೋಡಬಹುದು. ಸಮೀಪ ದೃಷ್ಟಿಯ ಕಣ್ಣು, ಸಮೀಪ ದೃಷ್ಟಿಗೆ ಪರಿಹಾರ ನಿಮ್ನ ಮಸೂರ ಯೂಸ್ ಮಾಡ್ತಾರೆ.
ಇನ್ನು ಮತ್ತೊಂದು ದೋಷ ಹೈಪರ್ಮೆಟ್ರೋಪಿಯಾ, ಅವರ ದೂರದೃಷ್ಟಿ. ಹೈಪರ್ಮೆಟ್ರೋಪಿಯಾ ಹೊಂದಿದ ವ್ಯಕ್ತಿ ದೂರದ ವಸ್ತುಗಳನ್ನು ಸ್ಪಷ್ಟವಾಗಿ ನೋಡಲು ಸಾಧ್ಯವಿದೆ, ಆದರೆ ಹತ್ತಿರದ ವಸ್ತುವನ್ನು ಸ್ಪಷ್ಟವಾಗಿ ನೋಡೋಕೆ ಸಾಧ್ಯ ಇಲ್ಲ. ಹತ್ತಿರದ ವಸ್ತುವಿನಿಂದ ಬರುವ ಬೆಳಕಿನ ಹತ್ತಿರದ ವಸ್ತುವನ್ನು ಸ್ಪಷ್ಟವಾಗಿ ನೋಡೋಕೆ ಸಾಧ್ಯ ಇಲ್ಲ. ಹತ್ತಿರ ವಸ್ತುವಿನಿಂದ ಬರುವ ಬೆಳಕಿನ ಕಿರಣಗಳು ರೆಟಿನಾ ಹಿಂಭಾಗದಲ್ಲಿ ಕೇಂದ್ರೀಕರಣ ಆಗ್ತವು. ಈ ದೋಷಕ್ಕೆ ಉಂಟಾಗಲು ಕಾರಣ ಕಣ್ಣಿನ ಮಸೂರದ ಸಂಗಮ ದೂರ ಉದ್ದವಾಗಿರ್ತದ, ಕಣ್ಣುಗುಡ್ಡೆ ಅತಿ ಚಿಕ್ಕದಾಗಿರ್ತದೆ. ಇದನ್ನು ಸೂಕ್ತ ಸಾಮರ್ಥ್ಯದ ಪೀನ ಮಸೂರ ಸಹಾಯದಿಂದ ಸರಿಪಡಿಸಬಹುದು. ಈ ದೃಷ್ಟಿದೋಷದ ಯಾವ ರೀತಿ ಇರ್ತದೆ ಚಿತ್ರದ ಮೂಲಕ ನೋಡ್ಬೋದು. ಇನ್ನು ಕಣ್ಣಿನ ದೋಷಕ್ಕೆ ಸಂಬಂಧಿಸಿದ ಮತ್ತೊಂದು ಪ್ರಯೋ ದೋಷ ಪ್ರೆಸ್ಬಯೋಪಿಯಾ. ಸಾಮಾನ್ಯವಾಗಿ ಕಣ್ಣಿನ ಹೊಂದಾಣಿಕೆ ಸಾಮರ್ಥ್ಯ ವಯಸ್ಸಾದಂತೆ ಕಡಿಮೆ ಆಗ್ತದೆ. ಹೆಚ್ಚಿನ ಜನರಿಗೆ ಸಮೀಪದ ಬಿಂದುವು ಕ್ರಮೇಣ ದೂರ ಸರಿತದೆ. ಅಂಥವರು ಹತ್ತಿರದ ವಸ್ತುಗಳನ್ನು ಕನ್ನಡಕವಿಲ್ಲದೆ ನೋಡಲು ಸಾಧ್ಯವಿಲ್ಲ. ಈ ದೋಷವನ್ನು ಪ್ರೆಸ್ಬಯೋಪಿಯಾ ಅಂತ ಕರೀತಾರೆ. ಈ ದೋಷಕ್ಕೆ ಪ್ರಮುಖ ಕಾರಣ ಮಸೂರವು ತನ್ನ ಸ್ಥಿತಿಸ್ಥಾಪಕ ಶಕ್ತಿಯನ್ನು ಕಳೆದುಕೊಳ್ತದೆ. ಕ್ರಮೇಣ ಸಿಲಿಯರಿ ಸ್ನಾಯುಗಳು ದುರ್ಬಲ ಆಗ್ತಾವು. ಕೆಲವೊಮ್ಮೆ ಕೆಲವರು ಸಮೀಪ ದೃಷ್ಟಿ ಮತ್ತು ದೂರದೃಷ್ಟಿ ಎರಡಕ್ಕಿಂತಲೂ ಬಳಸಬಹುದು. ಇಂಥವರಿಗೆ ದ್ವಿಸಂಗಮ ದೂರದ ಮಸೂರದ ಅವಶ್ಯಕತೆ ಇರ್ತದೆ. ಸಾಮಾನ್ಯವಾಗಿ ದ್ವಿಸಂಗಮ ಮಸೂರಗಳು ನಿಮ್ನ ಮತ್ತು ಪೀನ ಮಸೂರ ಎರಡನ್ನೂ ಹೊಂದಿರ್ತವು. ಮೇಲ್ಭಾಗದಲ್ಲಿರುವ ನಿಮ್ನ ಮಸೂರವು ದೃಷ್ಟಿದೋಷವನ್ನು ಮತ್ತು ಕೆಳಭಾಗದಲ್ಲಿರುವ ಪೀನದರ್ಪಣವು ಸಮೀಪ ದೃಷ್ಟಿಯನ್ನು ಸುಗಮಗೊಳಿಸ್ತದೆ. ಇನ್ನು ಒಂದು ಪಟ್ಟಕದ ಮೂಲಕ ಬೆಳಕಿನ ವಕ್ರೀಭವನ ಯಾವ ರೀತಿ ಆಗ್ತದೆ? ಒಂದು ಪಟ್ಟಕದ ಮೂಲಕ ಬೆಳಕಿನ ಕಿರಣ ಹಾಯಿಸಿದಾಗ ಏನಾಗ್ತದೆ ನೋಡ್ರಿ. ಒಂದು ಪಟ್ಟಕದ ಮೂಲಕ ಬೆಳಕಿನ ಕಿರಣ ಹಾಯಿಸುವ ಕಿರಣವನ್ನು ಪತನ ಕಿರಣ ಅಂತ ಕರಿತಾವು. ಪತನ ಕಿರಣ ಪಟ್ಟಕದ ಅಂಚಿನ ಮೇಲೆ ಬಿದ್ದು ಅದು ಬಾಗ್ತದ, ಲಂಬದ ಕಡೆಗೆ ಬಾಗ್ತದ. ಆ ಕಿರಣವನ್ನು ವಕ್ರೀಭವನ ಕಿರಣ ಅಂತ ಕರಿತಾವು. ನಂತರ ವಕ್ರೀಭವನ ಕಿರಣ ನಂತರ ಪಟ್ಟಕದಿಂದ ಹೊರ ಬಾಗಿದಾಗ ಮತ್ತೆ ಲಂಬದಿಂದ ದೂರ ಬಾಗ್ತದ. ಆ ಕಿರಣವನ್ನು ವಕ್ರೀ ವಕ್ರೀಭವನ ಕಿರಣ ಅಂತ ಕರೀತಾರೆ. ಇನ್ನು ಪತನ ಕಿರಣ ಲಂಬ ಎನ್ ಎನ್ ಡ್ಯಾಶ್ ಪಿ ಪತನ ಕಿರಣ ಮತ್ತು ಎನ್ ಎನ್ ಡ್ಯಾಶ್ ಲಂಬಗಳ ನಡುವಿನ ಕೋನ ಪತನ ಕೋನ ಆಗ್ತದೆ. ಇನ್ನು ವಕ್ರೀಭವನ ಕೋನ ಮತ್ತು ಲಂಬ ಎನ್ ಎನ್ ಡ್ಯಾಶ್ಗಳ ನಡುವಿನ ಕೋನ ವಕ್ರೀಭವನ ಕೋನ ಆಗ್ತದೆ. ಇನ್ನು ವಕ್ರೀಭವನ ಕಿರಣ ಮತ್ತು ವಕ್ರೀಭವನ ಕಿರಣ ಮತ್ತು ನಿರ್ಗಮನ ಕಿರಣಗಳ ನಡುವಿನ ಕೋನವೇ ನಿರ್ಗಮನ ಕೋನ ಆಗ್ತದೆ. ಇಲ್ಲಿ ಎಲ್ಲವನ್ನು ನೋಡ್ಬೋದು. ಆಮೇಲೆ ಪಟ್ಟಕ ಕೋನ, ಎ ಕೋನ ಪಟ್ಟಕ ಕೋನ ಆಗಿರ್ತದೆ.
ಇನ್ನು ಗಾಜಿನ ಪಟ್ಟಕದ ಮೂಲಕ ಬೆಳಕಿನ ವರ್ಣ ವಿಭಜನೆ. ಗಾಜಿನ ಪಟ್ಟಕದ ಮೇಲೆ ಪತನವಾಗುವ ಬಿಳಿ ಬಣ್ಣದ ಬೆಳಕು ಏಳು ಬಣ್ಣಗಳಾಗಿ ವಿಭಜನೆ ಆಗ್ತದೆ. ಇದಕ್ಕೆ ಬೆಳಕಿನ ವರ್ಣ ವಿಭಜನೆ ಅಂತ ಕರಿತೇವೆ. ಬೆಳಕಿನ ಕಿರಣದ ವರ್ಣಮಯ ಘಟಕಗಳ ಪಟ್ಟಿಯನ್ನು ರೋಹಿತ ಅಂತ ಕರೆಯಲಾಗ್ತದೆ. ಆ ರೋಹಿತ ನೋಡಿದಾಗ ಬಣ್ಣಗಳ ರೋಹಿತ ವಿಬ್ಗ್ರಾಯ್ ಅಂತ ಕರಿತೇವೆ. Violet, indigo, blue, green, yellow, orange, red, ನೇರಳೆ, ಬೂದು ಬೂದು ನೀಲಿ, ಹಸಿರು, ಹಳದಿ, ಕಿತ್ತಳೆ, ಕೆಂಪು ವಿಬ್ಗ್ರಾಯ್ ಅಂತ ಕರಿತೇವೆ. ಪಟ್ಟಕದ ಮೂಲಕ ಹಾದು ಬೆಳಕು ಹಾದು ಹೋದಾಗ ಪತನ ಕಿರಣಕ್ಕೆ ಸಂಬಂಧಿಸಿದಂತೆ ಪ್ರತಿ ಬಣ್ಣ ತನ್ನದೇ ಆದ ಕೋನದಿಂದ ಬಾಗ್ತದೆ. ಕೆಂಪು ಬಣ್ಣ ಕನಿಷ್ಠವಾಗಿ, ನೇರಳೆ ಬಣ್ಣ ಗರಿಷ್ಠವಾಗಿ ಬಾಗ್ತದೆ. ಸರ್ ಐಸಾಕ್ ನ್ಯೂಟನ್ ರವರು ಸೂರ್ಯನ ಬೆಳಕಿನ ರೋಹಿತವನ್ನು ಪಡೆಯಲು ಗಾಜಿನ ಪಟ್ಟಕವನ್ನು ಬಳಸಿದ ಮೊದಲಿಗರು. ಸಮರೂಪಿಯಾದ ಮತ್ತೊಂದು ಪಟ್ಟಕವನ್ನು ಮೊದಲನೇ ಪಟ್ಟಕದ ವಿರುದ್ಧ ದಿಕ್ಕಿನಲ್ಲಿ ತಲೆ ಕೆಳಗಾಗಿ ಇರಿಸಿದರು. ಇದು ರೋಹಿತದ ಎಲ್ಲ ಬಣ್ಣಗಳು ತಲೆ ಕೆಳಗಾದ ಪಟ್ಟಕದ ಮೂಲಕ ಹಾದು ಹೋದಾಗ ನಿರ್ಗಮಿಸುವ ಬೆಳಕು ಬಿಳಿ ಬೆಳಕಾಗಿತ್ತು. ಈ ವೀಕ್ಷಣೆಯು ಸೂರ್ಯನ ಬೆಳಕು ಏಳು ಬಣ್ಣಗಳಿಂದಾಗಿದೆ ಎಂಬುದನ್ನು ನ್ಯೂಟನ್ ರವರಿಗೆ ಸುಳಿವು ನೀಡಿತು.
ಪಾಟಿ ಚಲೋ ಒಂದ್ ಕಡೆ ಇಡುದಿಲ್ಲ. ಮೇಲೆ ಪಾಟಿ ಚಲೋ.
ನೈಸರ್ಗಿಕ ಬೆಳಕಿನ ವರ್ಣ ವಿಭಜನೆ, ಕಾಮನಬಿಲ್ಲು ಉಂಟಾಗುವಿಕೆ. ಮಳೆಯಾಗುವಾಗ ವಾತಾವರಣದಲ್ಲಿರುವ ನೀರಿನ ಹನಿಗಳ ಪಟ್ಟಕದಂತೆ ವರ್ತಿಸ್ತವು. ಸೂರ್ಯನ ಕಿರಣಗಳು ಈ ಹನಿಗಳ ಮೂಲಕ ಹಾದುಹೋದಾಗ ವಕ್ರೀಭವನ, ಆಂತರಿಕ ಪ್ರತಿಫಲನ, ವರ್ಣ ವಿಭಜನೆಯಿಂದ ಏಳು ಬಣ್ಣಗಳು ವಿಭಜನೆ ಆಗ್ತವು. ಹೀಗೆ ವರ್ಣ ವಿಭಜನೆಗೊಂಡ ಬೆಳಕಿನ ಕಿರಣ ಕಾಮನಬಿಲ್ಲನ್ನು ಉಂಟು ಮಾಡ್ತದೆ.
ಅಲ್ಲಿ ಒಳಗ ಒಂದ್ ಜೋಡ್ ಇದ್ದು ನೋಡ್ ಶೇಖರ.
ನಿಸರ್ಗದಲ್ಲಿ ವಕ್ರೀಭವನದ ಪರಿಣಾಮಗಳು.
ರೇಬೇನ.
ನಕ್ಷತ್ರಗಳ ಮಿನುಗುವಿಕೆ.
ಹೊಸನ ಐತಿ. ಆ ರಮೇಶ ನಾವು ಮನ್ಯಾಗ ಲೈಟ್ ಫಿಟ್ಟಿಂಗ್ ಮಾಡ.
ನಿಸರ್ಗದಲ್ಲಿ ವಕ್ರೀಭವನದ ಪರಿಣಾಮಗಳು ಮೊದಲನೇದು ನಕ್ಷತ್ರಗಳ ಮಿನುಗುವಿಕೆ. ನಕ್ಷತ್ರಗಳ ಮಿನುಗುವಿಕೆಯು ವಾಯುಮಂಡಲದಲ್ಲಿ ನಕ್ಷತ್ರಗಳ ಬೆಳಕಿನ ವಕ್ರೀಭವನದಿಂದ ಉಂಟಾಗ್ತದೆ. ವಾಯುಮಂಡಲದಲ್ಲಿ ವಿವಿಧ ಸ್ತರಗಳ ವಕ್ರೀಭವನ ಸ್ಥಿರಾಂಕವು ವಿಭಿನ್ನವಾಗಿರುವುದರಿಂದ ನಕ್ಷತ್ರಗಳಿಂದ ಬರುವ ಬೆಳಕು ಸತತವಾಗಿ ವಕ್ರೀಭವನ ಹೊಂದ್ತದೆ. ಇದರಿಂದಾಗಿ ನಕ್ಷತ್ರಗಳು ಮಿನುಗಿದಂತೆ ಕಾಣ್ತಾವು. ನಕ್ಷತ್ರಗಳ ನೈಜ ಹಾಗೂ ಗೋಚರ ಸ್ಥಾನಗಳಲ್ಲಿ ವ್ಯತ್ಯಾಸ. ವಾಯುಮಂಡಲವು ನಕ್ಷತ್ರದ ಬೆಳಕನ್ನು ಲಂಬದ ಕಡೆಗೆ ಬಾಗಿಸುವುದರಿಂದ ನಕ್ಷತ್ರದ ತೋರಿಕೆ ಸ್ಥಾನವು ಅದರ ನೈಜ ಸ್ಥಾನಕ್ಕಿಂತ ಸ್ವಲ್ಪ ಬೇರೆಯಾಗಿರ್ತದೆ. ಭೂಮಿಯಿಂದ ವೀಕ್ಷಿಸಿದಾಗ ನಕ್ಷತ್ರವು ತನ್ನ ನೈಜ ಎತ್ತರಕ್ಕಿಂತ ಸ್ವಲ್ಪ ಎತ್ತರದಲ್ಲಿ ಕಾಣಿಸ್ತದೆ. ಶೀಘ್ರ ಸೂರ್ಯೋದಯ ಮತ್ತು ವಿಳಂಬಿತ ಸೂರ್ಯಾಸ್ತ.
ನಿಜ ಸೂರ್ಯೋದಯ ಹಾಗೂ ಸೂರ್ಯಾಸ್ತಗಳೆಂದರೆ ಸೂರ್ಯನ ದಿಗಂತದ ಸಮೀಪದಲ್ಲಿ ದಾಟುವ ಸಮಯ. ವಾಯುಮಂಡಲದಲ್ಲಿ ವಕ್ರೀಭವನದ ಪರಿಣಾಮ ಸೂರ್ಯನು ವಾಸ್ತವ ಸೂರ್ಯೋದಯಕ್ಕಿಂತ ಎರಡು ನಿಮಿಷ ಮೊದಲು ಹಾಗೂ ವಾಸ್ತವ ಸೂರ್ಯಾಸ್ತದ ಎರಡು ನಿಮಿಷದ ನಂತರ ಗೋಚರಿಸ್ತಾನು. ಇನ್ನು ಬೆಳಕಿನ ಚದುರುವಿಕೆ. ಬೆಳಕಿನ ಕಿರಣಗಳು ಮಾಧ್ಯಮದಲ್ಲಿನ ನಯವಾದ ಕಣಗಳನ್ನು ತಾಡಿಸಿದಾಗ ಪ್ರತಿಫಲನ ಹೊಂದಿ ಬೆಳಕಿನ ಪಥವು ಗೋಚರಿಸ್ತದೆ. ಇದನ್ನು ಬೆಳಕಿನ ಚದುರುವಿಕೆ ಅಂತ ಕರೀತಾರೆ. ಈ ವಿದ್ಯಮಾನವನ್ನು ಟಿಂಡಾಲ್ ಪರಿಣಾಮ ಅಂತ ಕರೆಯಲಾಗ್ತದೆ. ಈ ವಿದ್ಯಮಾನವನ್ನು ಹೊಗೆ ತುಂಬಿದ ಕೊಠಡಿಯಲ್ಲಿ ಸಣ್ಣ ರಂಧ್ರದ ಮೂಲಕ ಸೂರ್ಯನ ಕಿರಣ ಪ್ರವೇಶಿಸಿದಾಗ ಕಾಣಬಹುದು. ದಟ್ಟ ಕಾಡಿನ ಮೇಲ್ಪದರದ ಮೂಲಕ ಸೂರ್ಯನ ರಶ್ಮಿ ಹಾದು ಹೋದಾಗ ಮಂಜಿನಂಥ ಸಣ್ಣ ನೀರಿನ ಹನಿಗಳು ಬೆಳಕು ಚದುರಿಸ್ತವು. ಚದುರಿದ ಬೆಳಕಿನ ಬಣ್ಣವು ಚದುರಿಸುವ ಕಣಗಳ ಗಾತ್ರದ ಮೇಲೆ ಅವಲಂಬಿತವಾಗಿದೆ. ಅತಿ ಸಣ್ಣ ಗಾತ್ರದ ಕಣಗಳು ಮುಖ್ಯವಾಗಿ ನೀಲಿ ಬೆಳಕನ್ನು ಚದುರಿಸಿದರೆ, ದೊಡ್ಡ ಗಾತ್ರದ ಕಣಗಳು ದೀರ್ಘ ತರಂಗಾಂತರದ ಕೆಂಪು ಬೆಳಕನ್ನು ಚದುರಿಸ್ತವು. ಶುಭ್ರ ಆಕಾಶದ ಬಣ್ಣ ನೀಲಿ. ಸೂರ್ಯನ ಬೆಳಕು ವಾಯುಮಂಡಲ ಪ್ರವೇಶಿಸಿದಾಗ ಗಾಳಿಯಲ್ಲಿರುವ ಅತಿ ಸಣ್ಣ ಕಣಗಳು ಕೆಂಪು ಬಣ್ಣಕ್ಕಿಂತ ನೀಲಿ ಬಣ್ಣವನ್ನು ತೀವ್ರವಾಗಿ ಚದುರಿಸ್ತವು. ಚದುರಿದ ನೀಲಿ ಬಣ್ಣ ನಮ್ಮ ಕಣ್ಣುಗಳನ್ನು ತಲುಪ್ತದ. ಅದರಿಂದ ಆಕಾಶದ ನೀಲಿ ಬಣ್ಣ ಕಾಣ್ತದ. ಭೂಮಿಗೆ ವಾಯುಮಂಡಲವಿಲ್ಲದಿದ್ದರೆ ಯಾವುದೇ ಬೆಳಕಿನ ಚದುರುವಿಕೆ ಇರುತ್ತಿರಲಿಲ್ಲ. ಆಗ ಆಕಾಶ ಕಡು ಕಪ್ಪಾಗಿ ಕಾಣ್ತಿತ್ತು. ಆದ್ದರಿಂದ ಗಗನಯಾತ್ರಿಗಳಿಗೆ ಆಕಾಶ ಕಪ್ಪಾಗಿ ಕಾಣ್ತದೆ, ಯಾಕಂದ್ರೆ ಅಂಥ ಎತ್ತರದಲ್ಲಿ ಚದುರುವಿಕೆ ಉಂಟಾಗಲ್ಲ. ಅಪಾಯದ ಸಂಕೇತದ ದೀಪಗಳು ಅಥವಾ ಟ್ರಾಫಿಕ್ ಸಿಗ್ನಲ್ಗಳಲ್ಲಿ ನಿಲ್ಲುವ ಸೂಚನೆಗೆ ಕೆಂಪು ಬಣ್ಣದಿರ್ತದೆ. ಯಾಕಂದ್ರೆ ಕೆಂಪು ಬಣ್ಣವು ಮಂಜು ಮತ್ತು ಹೊಗೆಯಿಂದ ಕನಿಷ್ಠ ಚದುರ್ತದೆ. ಆದ್ದರಿಂದ ಬಹಳ ದೂರದಿಂದ ಕೆಂಪು ಬಣ್ಣ ಕಾಣಬಹುದು.
ಇಳೆ ಮಾಡಿ ಶಾಂಪು ತರಕ್ ಹೋಗ್ತಾನ.
ಸೂರ್ಯೋದಯ ಮತ್ತು ಸೂರ್ಯಾಸ್ತದಲ್ಲಿ ಸೂರ್ಯನ ಬಣ್ಣ. ಸೂರ್ಯೋದಯ ಹಾಗೂ ಸೂರ್ಯಾಸ್ತದ ಸಂದರ್ಭದಲ್ಲಿ ಬೆಳಕು ವಾತಾವರಣದಲ್ಲಿ ಹೆಚ್ಚು ದೂರ ಕ್ರಮಿಸ್ತದೆ. ಕಡಿಮೆ ತರಂಗವುಳ್ಳ ಬಣ್ಣಗಳು ಚದುರಿ ಹೋಗಿ ಹೆಚ್ಚು ತರಂಗವುಳ್ಳ ಕೆಂಪು ಬಣ್ಣ, ಕೆಂಪು ಬೆಳಕು ನಮ್ಮ ಕಣ್ಣಿಗೆ ತಲುಪ್ತದೆ. ಆದ್ದರಿಂದ ಸೂರ್ಯನ ಬೆಳಕು ಕೆಂಪಾಗಿ ಕಾಣ್ತದೆ. ಮಧ್ಯಾಹ್ನದ ಸಂದರ್ಭದಲ್ಲಿ ಬೆಳಕು ವಾತಾವರಣದಲ್ಲಿ ಕಡಿಮೆ ದೂರ ಕ್ರಮಿಸುವುದರಿಂದ ಸ್ವಲ್ಪವೇ ನೀಲಿ ಹಾಗೂ ನೇರಳೆ ಬಣ್ಣಗಳು ಚದುರಿ ಹೋಗ್ತಾವು. ಆದ್ದರಿಂದ ಸೂರ್ಯನು ಬೆಳ್ಳಗೆ ಕಾಣ್ತ. ಇಷ್ಟು ಮಾನವನ ಕಣ್ಣು ಮತ್ತು ವರ್ಣಮಯ ಜಗತ್ತು ಈ ಘಟಕದಲ್ಲಿರ್ತಕ್ಕಂಥ ಸಂಪೂರ್ಣವಾದ ವಿವರಣೆ. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದರೂ ಡೌಟ್ಸ್ ಇದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, thank you to and all.